ಹಾಯ್ ಸ್ನೇಹಿತರೆ, ನಮಸ್ತೆ. ನಾವು ಗೆಳೆಯರೆಲ್ಲ ಸೇರಿ ಯುಗಾದಿ ಹಬ್ಬಕ್ಕೆ ಒಳ್ಳೆ ನಾಟಿ ಮರಿ ತಂದು ಗುಡ್ಡೆ ಮಟನ್ ಹೊಡಿಬೇಕಂತ ಹೇಳ್ಬಿಟ್ಟು ಎಲ್ಲಪ್ಪ ಮಟನ್ ಮರಿಗಳು ತೊಗೊಬರೋದು ಅಂತ ಯೋಚಿಸ್ತಾ ಇದ್ದಾಗ ನಮ್ಮ ಮೈಂಡಿಗೆ ಬಂದಿದ್ದೇನೆ, ಕನಕಪುರ ಪಕ್ಕ ಹಳ್ಳಿಗಳಲ್ಲಿ ತೊಗೊಂಡ್ರೆ ನಾಟಿ ಮರಿ ಸಿಗುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ ಅಂತ ನಮ್ಮ ಸ್ನೇಹಿತರು ಹೇಳಿದ್ರು. ನಾವು ಒಮ್ಮೆ ನೋಡುವ ಅಂತ ಹೇಳ್ಬಿಟ್ಟು ಬೆಂಗಳೂರಿಂದ ಹೊರಟ್ರಿ. ಹೊರಟು ನಾವು ಕನಕಪುರ ಬಂದ್ರಿ. ಕನಕಪುರದಿಂದ ಹಾಗೆ ಮುಂದೆ ಸ್ವಲ್ಪ ಬಂದು ಸರ್ಕಲಲ್ಲಿ ಲೆಫ್ಟ್ ತೊಗೊಂಡ್ರೆ ದೊಡ್ಡಾಲಹಳ್ಳಿ ರೋಡು. ಅಲ್ಲಿ ಏನು ತುಂಬ ಚೆನ್ನಾಗಿದೆ ರೋಡ್, ಹೋಗ್ತಾಯಿದ್ರೆ ಆ ಕಡೆ ಈ ಕಡೆ ವ್ಯೂಸ್ ಎಲ್ಲ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನಮಗಂತೂ ಅಲ್ಲಿ ಕನಕಪುರದಿಂದ ಹೋಗಿದ್ದೆ ಗೊತ್ತಾಗಿಲ್ಲ. ನಾವು ರೀಚ್ ಆಗಿದ್ರೆ ದೊಡ್ಡಾಲಹಳ್ಳಿ. ದೊಡ್ಡಾಲಹಳ್ಳಿ ಬಂದ್ರಿ ನಾವು. ದೊಡ್ಡಾಲಹಳ್ಳಿಯಿಂದ ಆದರೂ ದೊಡ್ಡಾಲಹಳ್ಳಿ ಏನು ಇಂಪ್ರೂವ್ಮೆಂಟ್ ಆಗಿದೆ ಅಂದರೆ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಅಲ್ಲಿ ಒಂದು ಸರ್ಕಲ್ ಸಿಗುತ್ತೆ ನಮಗೆ. ಆ ಸರ್ಕಲ್ನಲ್ಲಿ ನಾವು ಲೆಫ್ಟ್ ಸೈಡ್ ತೊಗೊಳ್ತೀರಿ ಇವಾಗ. ಲೆಫ್ಟ್ ಸೈಡ್ ತೊಗೊಂಡು ಒಂದು 4 ಕಿಲೋಮೀಟ್ರ್ ಮುಂದೆ ಹೋಗಬೇಕು. ಒಂದು 4 ಕಿಲೋಮೀಟ್ರ್ ಮುಂದೆ ಹೋದರೆ ನಮಗೆ ಒಂದು ನಲ್ಲಹಳ್ಳಿ ಅನ್ನೋ ಒಂದು ವಿಲೇಜ್ ಸಿಗುತ್ತೆ. ನೀವು ನೋಡ್ತಾ ಇದ್ದೀರಾ, ನಾವು ಹೋಗ್ತಾ ಇದ್ದೀರಿ ನೋಡಿ, ನಮ್ಮನ್ನೇ ಸೂರ್ಯ ಫಾಲೋ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಲೆವೆಲ್ ಬಿಡ್ರಿ, ಹಳ್ಳಿ ಕಡೆ ವ್ಯೂಸು ಮಾತಾಡೋಕ್ಕಾಗಲ್ಲ, ತುಂಬ ಚೆನ್ನಾಗಿದೆ ರೀ. ನೀವು ನೋಡ್ತಾ ಇದ್ದೀರಾ ನೋಡಿ, ಅಕ್ಕಪಕ್ಕ ಬಂಡೆಗಳಿರ್ಬೋದು, ಮರ ಗಿಡಗಳಿರ್ಬೋದು. ಮೈಂಡ್ ರೀಫ್ರೆಶ್ ಆಗಿ ಫೈನಲಿ ರೀಚ್ ಆದ್ರಿ ನಲ್ಲಹಳ್ಳಿ ವಿಲೇಜ್ಗೆ. ನೋಡಿ, ಇಲ್ಲೊಂದು ರೈಟ್ ತೊಗೊಂಡು ಸೀದಾ ಅವ್ರ ಮನೆ ಹತ್ರ ಹೋದ್ರಿ. ಹಾಗೆ ಒಳಗಡೆಗೆ ಹೋದರೆ ಏನು ಸೂರ್ಯದೇವರು ಅಷ್ಟೇ ಚೆನ್ನಾಗಿ ಅವ್ರಿಗೆ ನಮಸ್ಕರಿಸಿ ಹಾಗೆ ಬಂದು ಅಣ್ಣವ್ರ ಹತ್ರ ಹೋದ್ರಿ. ಅವ್ರು ಹೊರಗಡೆ ಬಂದರು. ಏನಪ್ಪ ದುಡ್ಡು ಕೊಟ್ಟಿದ್ದಾರಾ ಅಂತ ಕೇಳಿದ್ರು ಅವರು. ನಾವು ದುಡ್ಡನ್ನು ಲೆಕ್ಕ ಹಾಕ್ಬಿಟ್ಟು ಕೊಟ್ರಿ. ಏನಪ್ಪ ಅಂದರೆ ಟೋಟಲ್ಲು 4 ಮರಿ ಇತ್ತಲ್ಲಿ. 4 ಮರಿಗೆ 67,500 ವ್ಯಾಪಾರ ಮಾಡಿದಿರಿ. ನಾವು ಅಲ್ಲಿಂದ ಬೆಂಗಳೂರಿಗೆ ಆಟೋದಲ್ಲಿ ಮರಿಗಳು ತರೋದಕ್ಕೆ 3,000 ಬಾಡಿಗೆ ಚಾರ್ಜ್ ಮಾಡಿದ್ರಿ. ಟೋಟಲ್ಲು 70,500 ರೂಪಾಯಿ ಆಯಿತು. ನೋಡಿ, ಹಳ್ಳಿ ಜನ ಎಷ್ಟು ಒಳ್ಳೆ ಜನ ಅಂದರೆ ಅದರಲ್ಲಿ ನೆಕ್ಸ್ಟ್ ಮಾತೇ ಇಲ್ಲ ಬಿಡ್ರಿ. ನಾವು ಕೊಟ್ಟ ದುಡ್ಡು ಕ್ಲೀನಾಗಿ ಲೆಕ್ಕನೂ ಹಾಕ್ಕೊಂಡಿಲ್ಲ ಯಪ್ಪನು ಪಾಪ. ಆದರೂ ನಾವು ಒಬ್ಬರು ಮೋಸ ಮಾಡೋ ಆಸೆ ನಮಗಿಲ್ಲ, ಕರೆಕ್ಟಾಗಿ ಲೆಕ್ಕ ಹಾಕಿ ನಾವೇ ಕೊಟ್ಟಿದ್ರಿ. ಹಾಗೆ ನೋಡಿ, ಒಳಗಡೆ ನಾನೇ ಮರಿಗಳಿಗೋಗಿ ಕತ್ತಿಗೆ ದಾರಗಳಾಗ್ತಾಯಿದೆ. ಕತ್ತಿಗೆ ದಾರ ಹಾಕಿ ಹಾಗೇ ಒಳ್ಳೆ ನಾಟಿ ಮರಿ ರೀ, ತುಂಬ ಚೆನ್ನಾಗಿರೋ ಮರಿಗಳು. ಈ ಥರ ಮಟನ್ ತಿಂದರೆ ಒಂದು ಸತಿ ಮತ್ತೊಮ್ಮೆ ಕೇಳ್ತಾ ಇರ್ತಾರೆ ನನ್ನ ಹತ್ರ ಕಸ್ಟಮರು, ಸರ್ ಲಾಸ್ಟ್ ಟೈಮ್ ಕೊಟ್ಟಿದ್ರಲ್ಲ ಆ ಥರ ಮಟನ್ ಕೊಡಿ ಅಂತ ಹೇಳಿ. ನೆಕ್ಸ್ಟ್ ಲೆವೆಲು. ಒಂದು ಮೇಕೆ ಕಟ್ ಮಾಡೋಕ್ಕೆ ನಾವು 1,500 ತೊಗೋತೀರಿ. ಒಟ್ಟು 4 ಮೇಕೆ 6,000 ತೊಗೊಂಡ್ರಿ. ಟೋಟಲ್ 76,500 ಆಗೋಗ್ಬಿಡ್ತು. ಪಾಪ ಅವರು ಒಳ್ಳೆ ಮಟನ್ ತಿನ್ನಬೇಕು ಅಂತಲೇ ಇಲ್ಲಿಂದ ನಮ್ಮ ಸ್ನೇಹಿತರೆಲ್ಲ ಸೇರಿ ತೊಗೊಂಡು ಬಂದ್ರಿ ಮರಿ. ತೊಗೊಬಂದು ಮನೆ ಹತ್ರ ಕಟ್ ಮಾಡಿದ್ರಿ. ಕಟ್ ಮಾಡಿ ಎಲ್ಲ ಗುಡ್ಡೆ ಎಲ್ಲ ಹಾಕಿ ಫೈನಲಿ ತೂಕ ಹಾಕೋ ಲೆವೆಲಿಗೆ ಬಂತು. ತೂಕ ಹಾಕಿದ್ರೆ ಅಲ್ಲಿ ತಲೆ ಕಾಲು ಬೋಟಿ ಎಲ್ಲ ಸೇರಿ ಒಟ್ಟು 95 kg ಬಂತು. ನಮಗೆ ಲೆಕ್ಕ ಹಾಕಿ ಡಿವೈಡ್ ಮಾಡಿದಾಗ ಒಂದು kgಗೆ 800 ರೂಪಾಯಿ ಬಂತು. ಟೋಟಲ್ ಎಷ್ಟಾಯಿತು? 76,000 ರೂಪಾಯಿ ಆಗೋಗ್ಬಿಡ್ತು. ನಮಗೆ ಏನು ಉಳಿದಿಲ್ಲ. ಆದ್ರೂ ಒಳ್ಳೆ ಮಟನ್ ತಿಂದ್ರಿ. ನೆಕ್ಸ್ಟ್ ಲೆವೆಲ್ ಹಳ್ಳಿ ಕಡೆ ಮಟನ್ನು ತುಂಬ ಚೆನ್ನಾಗಿರುತ್ತೆ. ನೀವು ಒನ್ ಟೈಮ್ ಟ್ರೈ ಮಾಡಿ. ಕನಕಪುರ ಸೈಡ್ ಹೋದರೆ ಒಳ್ಳೆ ನಾಟಿ ಮರಿ ತಂದು ಕಟ್ ಮಾಡಿ ತಿಂದು ನೋಡಿ ಟೇಸ್ಟ್ ಹೆಂಗಿರುತ್ತೆ ಅಂತ. ನಾನೇನೋ ಒಂದು ವೀಡಿಯೋ ಮಾಡಿದ್ದೀನಿ, ಪ್ರಯತ್ನ ಮಾಡಿ. ಚೆನ್ನಾಗಿದೆ ಇಲ್ಲ ಅಂತ ನೀವೇ ಹೇಳಬೇಕು. ಏನೇ ತಪ್ಪು ನೆಪ್ಪಿದ್ರೂ ಕರೆಕ್ಷನ್ ಮಾಡ್ಕೊಳ್ಳೋ ಹೇಳಿ. ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ವೀಡಿಯೋ. ಏನೇ ಹೇಳಿದ್ರು ಅಡ್ಜಸ್ಟ್ ಮಾಡಿಕೊಂಡು ಎಡಿಟ್ ಮಾಡ್ಕೊತೀರಿ. ನೋಡಿ, ನನ್ನ ವೀಡಿಯೋದಲ್ಲಿ ಏನೇ ನೋಡಿದ್ದಕ್ಕೆ ಧನ್ಯವಾದ. ವಿಡಿಯೋದಲ್ಲಿ ಏನೇ.